ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಕರುಣೆ ತೋರಿಸಿರಿ. ಅದಕ್ಕೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 36ನೆಯ ವಚನ, ನಿಮ್ಮ ತಂದೆ ಕರುಣೆ ಉಳ್ಳವನಾಗಿರುವ ಪ್ರಕಾರವೇ ನೀವು ಕರುಣೆ ಉಳ್ಳವರಾಗಿರ್ರಿ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ನಿಮ್ಮ ತಂದೆ ಕರುಣೆ ಉಳ್ಳವನಾಗಿರುವ ಪ್ರಕಾರವೇ ನೀವು ಕರುಣೆ ಉಳ್ಳವರಾಗಿರ್ರಿ. ಕರುಣೆ ಎಂದರೆ ಕೇವಲ ಸಹಾನುಭೂತಿ ಮಾತಲ್ಲ, ಅದು ಕ್ರಿಯೆಯಲ್ಲಿ ವ್ಯಕ್ತವಾಗುವ ಪ್ರೀತಿಯಾಗಿದೆ. ಕರ್ತನು ನಮ್ಮ ಮೇಲೆ ಕರುಣೆಯನ್ನು ತೋರಿಸಿ ನಮ್ಮ ತಪ್ಪುಗಳನ್ನು ಕ್ಷಮಿಸುತ್ತಾ ಕರುಣೆಯಿಂದ ನಮ್ಮ ಜೀವಿತವನ್ನು ಆಶೀರ್ವದಿಸಿದ್ದಾರೆ. ಆದುದರಿಂದ ನಾವು ಕೂಡ ದೇವರು ನಮಗೆ ಮಾಡಿದಂತೆ ಇತರರ ಮೇಲೆ ಕರುಣೆಯ ದೃಷ್ಟಿಯಿಂದ ನೋಡುವುದನ್ನು ನಾವು ಕಲಿಯಬೇಕು. ಕರುಣೆ ತೋರಿಸುವುದು ಎಂದರೆ ನೋವಿನಲ್ಲಿರುವವರಿಗೆ ಸಹಾಯ ಮಾಡುವುದು, ತಪ್ಪು ಮಾಡಿದವರಿಗೆ ಕ್ಷಮೆ ನೀಡುವಂಥದ್ದು. ಫಿಲಿಪ್ಪಿ 2ನೇ ಅಧ್ಯಾಯ 4ನೇ ವಚನದಲ್ಲಿ ನೋಡ್ತೇವೆ, ನಿಮ್ಮಲ್ಲಿ ಪ್ರತಿಯೊಬ್ಬನು ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಲಿ. ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಾಗ ಅನೇಕರಿಗೆ ಅವರು ಕರುಣೆ ತೋರಿಸಿದರು. ಅನೇಕ ರೋಗಿಗಳನ್ನು ಅವರು ಗುಣಪಡಿಸಿದರು, ಕುಂಟರನ್ನು ನಡೆಯುವಂತೆ ಮಾಡಿದರು, ಕುರುಡರಿಗೆ ದೃಷ್ಟಿ ಬರುವಂತೆ ಮಾಡಿದರು, ಗುಣಪಡಿಸಲಾಗದ ರೋಗಗಳನ್ನು ಗುಣಪಡಿಸಿದರು, ಅನೇಕ ಅದ್ಭುತಗಳು ಸೂಚಕ ಕಾರ್ಯಗಳನ್ನು ಮಾಡಿದರು. ಆತನನ್ನು ಶಿಲುಬೆಗೇರಿಸುವುದಕ್ಕೆ ಮುಂಚಿನ ದಿನಗಳಲ್ಲಿ ಶಿಷ್ಯರ ಒಬ್ಬನ ಮಹಾಯಾಜಕನ ಸೇವಕನ ಕಿವಿಯನ್ನು ಕತ್ತರಿಸಿ ಬಿಟ್ಟನು. ಆಗ ಯೇಸು ಸ್ವಾಮಿ ಇದನ್ನು ಇಷ್ಟಕ್ಕೆ ನಿಲ್ಲಿಸಿರಿ ಎಂಬುದಾಗಿ ತಿರುಗಿ ಅವನ ಕಿವಿಯನ್ನು ಮುಟ್ಟಿ ಅವನನ್ನು ಗುಣಪಡಿಸಿದರು. ನೋಡ್ರಿ, ಯೇಸು ಸ್ವಾಮಿ ಎಲ್ಲ ಸ್ಥಳಗಳಲ್ಲಿ ಕರುಣೆ ತೋರಿಸಿದರು. ನಾವು ಸಹ ಯೇಸು ಕ್ರಿಸ್ತನ ಹಾಗೆ ಆತನ ಮಕ್ಕಳಾಗಿರುವ ನಾವುಗಳು ಕರುಣೆಯನ್ನು ತೋರಿಸಬೇಕು. ಒಂದು ನಡೆದ ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವಿಲಿಯಂ ಪ್ಯಾಸ್ಟ್ರೋ ಎಂಬಂಥ ಒಬ್ಬ ಯುವಕ, ಆಸ್ಟ್ರೇಲಿಯಾದಲ್ಲಿ ಒಬ್ಬ ಓಟಗಾರ, ಕ್ರೀಡಾ ಕ್ಷೇತ್ರದಲ್ಲಿ ಹೇಗಾದರೂ ಸಾಧಿಸಬೇಕೆಂಬಂಥ ಒಂದು ಛಲ ಅವನಿಗಿತ್ತು. ಆದರೆ ಅವನ ಕುಟುಂಬದ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು. ಶೂ ಕೂಡ ಕೊಂಡುಕೊಳ್ಳಲಿಕ್ಕೆ ಅವನಿಗೆ ಆಗುತ್ತಿರಲಿಲ್ಲ. ಅನೇಕ ಓಟದ ತರಬೇತುದಾರರನ್ನು ಭೇಟಿಯಾಗಿ ಸಹಾಯ ಕೇಳಿದರು, ಯಾರೂ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಯಾವ ರೀತಿಯ ದಯೆಯನ್ನು ಅವನಿಗೆ ತೋರಿಸಲಿಲ್ಲ. ಅವನು ತಮ್ಮ ಪ್ರಯತ್ನಗಳನ್ನು ಬಿಡಲಿಲ್ಲ. ಹಾಗೆಯೇ ಅನೇಕರನ್ನ ಕೇಳುತ್ತಿರುವಾಗ ಕೊನೆಗೆ ಒಬ್ಬ ಒಳ್ಳೆಯ ತರಬೇತುದಾರ ಅವನ ಸ್ತೋತ್ರ ಕಾರ್ಯವನ್ನು ಕೇಳಿ ಅವನಿಗೆ ಕರುಣೆ ತೋರಿಸುವುದಕ್ಕೆ ಮುಂದಾಗಿ ಎಲ್ಲ ವಿಧದಲ್ಲಿ ಸಹಾಯ ಮಾಡಿದರು. ಓ ಸ್ತೋತ್ರ, ಆ ವಿಲಿಯಂ ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಚೆನ್ನಾಗಿ ಓಡಿ ಪ್ರಥಮ ಸ್ಥಾನವನ್ನು ಗಳಿಸಿ ಒಂದು ದೊಡ್ಡ ಮೊತ್ತದ ಬಹುಮಾನ ಅವನಿಗೆ ಸಿಕ್ಕಿತು. ಅವನು ಫಸ್ಟ್ ಫಸ್ಟ್ ಏನು ಮಾಡಿದಂತ ಹೇಳಿದ್ರೆ, ನೇರವಾಗಿ ಅವನಿಗೆ ಸಹಾಯ ಮಾಡಿದ ಆ ಕೋಚರ್ ಬಳಿ ಹೋಗಿ ಅವರಿಗೆ ಧನ್ಯವಾದವನ್ನು ತಿಳಿಸುತ್ತಾ ಈ ಬಹುಮಾನದ ಮೊತ್ತವನ್ನು ಅವರಿಗೆ ಕೊಟ್ಟು ಬಿಟ್ಟ. ನೋಡ್ರಿ ಪ್ರೀತಿ ಉಳ್ಳ ದೇವಜನರೇ, ನಾವು ಕರುಣೆ ತೋರಿಸುವಾಗ ಓ ಸ್ತೋತ್ರ, ಆ ಕರುಣೆ ಸ್ತೋತ್ರ ತೋರಿಸಿದ ಕಾರ್ಯದ ನಿಮಿತ್ತ ಬ್ಲೆಸ್ಸಿಂಗ್ ನಮಗೆ ಹುಡುಕಿಕೊಂಡು ಬರ್ತದೆ. ಪ್ರೀತಿಯುಳ್ಳ ದೇವಜನರೇ, ಇತರರಿಗೆ ಒಳ್ಳೆಯದನ್ನು ಮಾಡುವುದು ದೇವರು ನಮ್ಮಿಂದ ನಿರೀಕ್ಷಿಸುವ ಫಲವಾಗಿದೆ. ಯೇಸು ಸ್ವಾಮಿ ಲೋಕದಲ್ಲಿ ಜೀವಿಸುತ್ತಾ ಇದ್ದ ದಿನಗಳಲ್ಲಿ ಅವರು ಉಪಕಾರಗಳನ್ನು ಮಾಡುತ್ತಾ ಸಂಚರಿಸಿದರಂತೆ. ನೀವು ಯಾವ ಅಳತೆಯಿಂದ ಅಳೆಯುತ್ತೀರೋ ಅದೇ ಅಳತೆಯಿಂದ ನಿಮಗೂ ಸಹ ಅಳೆಯುತ್ತಾರೆ. ಹಾಗಾದರೆ ನಾವು ಇತರರಿಗೆ ಹೆಚ್ಚು ಕರುಣೆ ತೋರಿಸಿದಷ್ಟು ಯೇಸು ಸ್ವಾಮಿ ನಮಗೆ ಹೆಚ್ಚು ಕರುಣೆಯನ್ನು ತೋರಿಸುತ್ತಾರೆ. ನಾವು ಪಡೆದಿರುವ ರಕ್ಷಣೆ ಆತನ ಕೃಪೆಯಾಗಿದೆ. ಆತನ ಕರುಣೆಯನ್ನು ಪಡೆದುಕೊಂಡ ನಾವುಗಳು ಇತರರಿಗೆ ಕರುಣೆ ತೋರಿಸಲು ಮರೆಯಬಾರದು. ಆದುದರಿಂದ ಸ್ತೋತ್ರ, ನಮ್ಮ ಪರಲೋಕದ ತಂದೆ ಕರುಣೆ ಉಳ್ಳವರಾಗಿರುವ ಪ್ರಕಾರ ನಾವು ಕರುಣೆ ಉಳ್ಳವರಾಗಿ ಜೀವಿಸೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ದಿನ ನಿಮ್ಮ ವಚನವನ್ನು ಧ್ಯಾನಿಸಿದ ಹಾಗೆ ನೀವು ಕರುಣೆ ಉಳ್ಳವರಾಗಿರುವ ಪ್ರಕಾರವೇ ನಾವು ಸಹ ಕರುಣೆ ಉಳ್ಳವರಾಗಿ ಜೀವಿಸುತ್ತಾ ದೇವರೇ, ನಿನ್ನ ನಾಮವನ್ನು ಘನಪಡಿಸಲಿಕ್ಕೆ, ನಿನ್ನ ನಾಮವನ್ನು ಮೇಲಕ್ಕೆತ್ತಲಿಕ್ಕೆ ನಮಗೆ ಸಹಾಯ ಮಾಡ್ರಪ್ಪ. ಒಪ್ಪಿಸಿಕೊಡ್ತೇವೆ. ಈ ನೂತನ ದಿನದಲ್ಲಿ ಕೂಡ ಅನೇಕರನ್ನ ಬ್ಲೆಸ್ ಮಾಡ್ರಿ. ನಿನ್ನ ಹಸ್ತ ಅವರ ಮೇಲೆ, ಅವರ ಕುಟುಂಬದ ಮೇಲೆ, ಅವರು ಮಾಡುವ ಕೈ ಪ್ರಯಾಸದ ಮೇಲೆ ಇರಲಿ. ನಿನ್ನ ವಚನವನ್ನು ಕೇಳಿದ ಹಾಗೆ ನಾವು ಕರುಣೆ ಉಳ್ಳವರಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಪರಲೋಕದ ತಂದೆ ಕರುಣೆ ಉಳ್ಳವರಾಗಿರೋ ಪ್ರಕಾರ ನಾವು ಕರುಣೆ ಉಳ್ಳವರಾಗಿ ಜೀವಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.